Patient delivery.
ಯಾರು ಸಿಬ್ಬಂದಿನೂ ಇಲ್ಲ.
ಹ್ಞೂ.
ಸಿಬ್ಬಂದಿನೂ ಇಲ್ಲ ಯಾರು.
ಡೆಲಿವರಿ ಪೇಷಂಟ್ ಎಲ್ಲ ಹೆರಿಗೆ ಕೋಣೆ. ಯಾರು?
ಹಾಂ.
ಲೈಟ್ ಇಲ್ರಿ?
ಲೈಟ್ ಹೋಗ್ಯಾವ್ರಿ.
ಯಾವಾಗ ಹೋಗ್ಯಾವ್ರಿ?
ಈಗ ಹೋಗಂದ ಅರ್ಧ ತಾಸು ಆಯ್ತು. ಜನರೇಟರ್ ಇಲ್ಲ ರೀ.
ಈಗ ಅಲ್ಲ, ಇಲ್ಲಿ ಲೈಟ್ ವ್ಯವಸ್ಥೆ ಮಾಡಿಲ್ಲ, ಲೈಟ್ ಹೋದ್ಬಳಕ.
ಆಮಲ್ರಿ. ಯಾನು ಇಲ್ಲ ರೀ ಇಲ್ಲಿ ಅವಾಗಿಂದ.
ಇದು ಹೆಂಗೆ ಕೂತಾರ ಒಳಗೆಲ್ಲ?
ಹಾಂ.
ಒಳಗೆಲ್ಲ ಪೇಷಂಟ್ ಹೆಂಗದಾವ್ರಿ?
ಇಲ್ಲೊಂದು ಈಗ ನಮ್ದು ಡೆಲಿವರಿ ಐತ್ರಿ.
ಆಗೈತೇನ? ಡೆಲಿವರಿ ಆದದೆ, ಡೆಲಿವರಿ ಆದದ. ಇವೆಲ್ಲ ಡೆಲಿವರಿ ಆದದ. ಇವೆಲ್ಲ ಅವರು ಲೈಟ್ ಬ್ಯಾಟ್ರಿ ಮ್ಯಾಗ ಹಾಕೊಂಡ್ ಕೂತಾರಲ್ಲ. ಲೈಟ್ ಇಲ್ರಿ? ಜನರೇಟರ್ ಐತ್ರಲ್ಲ, ಸ್ಟಾರ್ಟ್ ಮಾಡಿಲ್ರಿ? ಸ್ಟಾರ್ಟ್ ಇಲ್ರಿ? ಯಾಕ್ರಿ? ಜನರೇಟರ್ ಸ್ಟಾರ್ಟ್ ಹಾಕಿಲ್ರಿ? ಹಾಂ, ಎಷ್ಟು ಪೇಷಂಟ್ ಎಟ್ಟದವ್ರಿ? ಡೆಲಿವರಿ ಪೇಷಂಟ್ ರೀ?
ವೀಕ್ಷಕರಿಗೆ
ಹೊರಗೆ ಹೋಗೋದು ಅಲ್ಲ, ಹೊರಗೆ. ಹಾಂ.